ಆಲ್ ಇಂಡಿಯಾ ಯೂನಿವರ್ಸಿಟಿಯಲ್ಲಿ ಬಂಗಾರ ಪದಕ ಪಡೆದಿರ್ತಕ್ಕಂಥವ್ರು. ಇವರ ಸಹೋದರ ಸಚಿನ್ ಪಡ್ತಾರೆ. ಮೂರು ಜನ ಕಂಠೀರವ ಬಂದ್ರೆ ಕೇಸರಿ ಪ್ರಶಸ್ತಿ ಪಡೆದಿರ್ತಕ್ಕಂಥ ಒಂದೇ ಮನೆಯವರ ಅಣ್ಣತಮ್ಮರವರು. ಚಪ್ಪಾಳೆ ತಟ್ಟಿ ಒಂದೇ ಮನೆಗೆ. ಅಲ್ಲೇ ಕಂಠೀರವ ಆಯ್ತು, ಕೇಸರಿ ಆಯ್ತು, ಒಂದೇ ಮನೆಗೆ. ಎಷ್ಟು ಗದಾರಿ? 20 ಗದಾರಿ. ಚಪ್ಪಾಳೆ ತಟ್ಟಿ ಅವರಿಗೆ ದೇವರು ಇನ್ನಷ್ಟು ಗುಣಗಳನ್ನು ಕೊಡುವಂತ ಶಕ್ತಿ ಕೊಡ್ಲಿ. ಈಗ ರೈಲ್ವೆ ಇಲಾಖೆಯಲ್ಲಿ ಇಬ್ರು ಸಹ ಕೆಲಸ ಮಾಡ್ತಾರೆ, ಒಬ್ರು ಏರ್ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ. ಕುಸ್ತಿಯ ಜೊತೆಗೆ ಪರಂಪರೆ ಹೇಗೆ ಇರಲಿ ಅಂತ ಅಭಿನಂದನೆ. ಓಕೆ, ಶಿವ ಬರ್ರಿ, ಬರ್ರಿ ಶಿವ. ಶಿವ ತಮ್ಮ ಗೊತ್ತೈತಿ, ಪೈಲ್ವಾನ ರತನ ಮಠಪತಿ ಅವರ ಶಿಷ್ಯರು, ಅಂತಾರಾಷ್ಟ್ರೀಯ ಮಲ್ಲ ವಿದ್ಯಾ ಕೇಂದ್ರದ ತರಬೇತಿಯನ್ನು ಪಡೆದಿರ್ತಕ್ಕಂಥವ್ರು, ರಾಷ್ಟ್ರ ಮಟ್ಟದ ಖೇಲೋ ಇಂಡಿಯಾದಲ್ಲಿ ಬಂಗಾರ ಪದಕ ಗೆದ್ದಿರ್ತಕ್ಕಂಥ ಕುಸ್ತಿ ಪಟು ಚಪ್ಪಾಳೆ ಅವರಿಗೆ. ಇದರ ಜೊತೆಗೆ ಕಳೆದ ವರ್ಷದ ಕಂಠೀರವ ಪ್ರಶಸ್ತಿ ಪಡೆದಿರ್ತಕ್ಕಂಥ ಶಿವ ಅವರು ಬರೋಬ್ಬರಿ 100 ಕೆಜಿ ಇದ್ದಾರೆ, 25 ವರ್ಷ ವಯಸ್ಸು. ಇನ್ನು ಒಂದು ವಿಶೇಷತೆ, ನಮ್ಮ ಕಾಮೇಶ್ ಪೈಲ್ವಾನ್ ಬೆಳಗಾವಿ ಅವರು ಗೊತ್ತಿರ್ಬೇಕ, ಈ ವರ್ಷದ ಕಂಠೀರವ ಪ್ರಶಸ್ತಿ ವಿಜೇತರು. ಕಳೆದ ವರ್ಷ ಕಂಠೀರವ, ಈ ವರ್ಷ ಕಂಠೀರವ 120 ಕೆಜಿ ದೇಹ ತೂಕ, ಬರೇ ಕೇವಲ 21 ವರ್ಷ ವಯಸ್ಸು. ಮನೆಯೊಳಗೆ ಒಬ್ಬ ಮಗ ಇಂತ ಹೋದ್ರೆ ಸಾಕು, ಮನೆ ತುಂಬತತಿ. ಚಪ್ಪಾಳೆ ತಟ್ಟಿ ಇಬ್ಬರು ಪೈಲ್ವಾನಿಗೆ ಆಶೀರ್ವದಿಸ್ಬಿಡ್ರಿ. ಜುಮ್ತೋ.
ಸರ್, ಇಲ್ಲೇ ಕುಂಡ್ತಾನ ಗುರುಗಳ.
ನೋಡ್ರಿ, ಚಿಮ್ಮಡಿ ಎಲ್ಲರದು ಒಂದು ವಿಶೇಷತೆ ಅಂದ್ರೆ ಚಿಮ್ಮಡದ ಒಂದು ವಿಶೇಷತೆ. ಯಾಕಂದ್ರ ಕಂಠೀರವ ಈ ವರ್ಷ ಆಗ್ಯಾರ, ಇವರ ನೋಡ್ಬೇಕಂತ ಎಷ್ಟು ಜನ ಖುಷಿ ಖುಷಿಯಾಗಿತ್ತು.
ಏನೋ ಒಂದೀಟ.
ಒಂದು ವರ್ಷದವರೆಗೆ ಕಂಠೀರವ ಅಂತೇಳಿ ಮೆರೆದಿರ್ತಕ್ಕಂತ ಪೈಲ್ವಾನನ್ನ ಜೋಶ್ ಎಷ್ಟು ಉಳಿದೈತೆ ಅಂತ ಮತ್ತೆ ಚೆಕ್ ಮಾಡಕತ್ತಾರ. ಇದು ಚಿಮ್ಮಡ ಗ್ರಾಮದಲ್ಲಿ ವಿಶೇಷವಾಗಿ ನೋಡತ್ತೀವಿ ನಾವು. ಇನ್ನು ಇದರ ಮಧ್ಯೆ ನಮ್ಮ ಒಬ್ಬ ಶ್ರೇಷ್ಠ ಪೈಲ್ವಾನರೊಂದಿಗೆ ಸ್ವಾಗತ ಮಾಡ್ಕೊಂಡು ಬರ್ತೀವಿ.
ಇಲ್ಲೇ ವಿಡಿಯೋ ಮಾಡ್ತಾನೆ, ಇಲ್ಲೇ ನೋಡ್ಲ.
ಕರ್ನಾಟಕದಲ್ಲೇ ಕುಸ್ತಿಯ ಮಣ್ಣಿನ ಕುಸ್ತಿಯ ಕಿರೀಟದಂತೆ ಮೆರೆದಿರ್ತಕ್ಕಂತ ನಮ್ಮ ಕಾರ್ತಿಕ್ ಪೈಲ್ವಾನ್ ಚಪ್ಪಾಳೆ ತಟ್ಟಿ ಸ್ವಾಗತ ಕೊಡೋಣ. ಯಾಕಂದ್ರ ಕರ್ನಾಟಕದ ಮಣ್ಣನ್ನ ನಂದ ಜನಸ್ಥಿತಿ ಎಷ್ಟೋ ವರ್ಷಗಳವರೆಗೆ ಮರಿಲಿಕ್ಕಿಲ್ಲ. ಈ ಮಣ್ಣಿನೊಳಗೆ ಹುಟ್ಟಿ ಬಂದ ಮೈದಾನದ ಮಣ್ಣಿನಲ್ಲಿ ಹೆಸರು ಮಾಡಿರ್ತಕ್ಕಂತ ನಮ್ಮ ಮಡಪತಿನವರ ಹೆಸರು ಕೇಳಿದ್ವಿ, ಸಾಕಷ್ಟು ನಮ್ಮ ಕಲ್ಲಪ್ಪನವರ ಹೆಸರು ಕೇಳಿದ್ವಿ. ಈ ಹೊಸ ಪರಂಪರೆಗೆ ಕಾರ್ತಿಕ್ ಅಂತೇಳಿ ಗೊತ್ತಿರ್ತಕ್ಕಂಥ ಏಕೈಕ ಪೈಲ್ವಾನ ಕಾರ್ತಿಕ್ ಅದೊಂದು. ಯಾಕಂದ್ರೆ ಅಂತ ಶ್ರೇಷ್ಠ ಪೈಲ್ವಾನರು, ಎಲ್ಲರ ಜನಮನೆ ಗೆದ್ದಿರ್ತಕ್ಕಂಥ ಪೈಲ್ವಾನವರು.
ಇರ್ಲಿ ಇರ್ಲಿ. ಹಾಂ, ಲೈವ್ ಚಲೋ ಐತಿ.
ಅವರ ಜೊತೆಗೆ ಆಡ್ತಕ್ಕಂಥ ಪೈಲ್ವಾನ ಸಂದೀಪ್ ಪೈಲ್ವಾನ್ ಮೋಟೆ, ಮಹಾರಾಷ್ಟ್ರದ ಚಾಂಪಿಯನ್ ಸಂಗ್ಲಿ ಪೈಲ್ವಾನ್ ಬಂದಾರ. ನೋಡೋಣ, ನಮ್ಮ ಒಂದ ಕಡೆಗೆ ಕರ್ನಾಟಕ ಕುಸ್ತಿಯಲ್ಲಿ ಧೂಳೆ ಬಿಸಿರ್ತಕ್ಕಂಥ ಕುಸ್ತಿ ಪಟು ಕಾರ್ತಿಕ್ ಅವರ ಜೊತೆಗೆ ಸಂದೀಪ್ ಮೋಟೆ ತಮ್ಮದೇ ಆಗಿರ್ತಕ್ಕಂಥ ಹೊಸ ಒಂದು ಹುರುಪಿನಲ್ಲಿರ್ತಕ್ಕಂಥ ಪೈಲ್ವಾನರು, ಮಹಾರಾಷ್ಟ್ರ ಪೈಲ್ವಾನರು.
ಒಂದನೇ ನಂಬರ್, एक नंबरचा पैलवान तुम्ही पण रेडी व्हा पैलवान. आपलं पण कुस्ती लावते, तुम्ही पण रेडी होऊन मैदानावर या.
ನಾವು ಆಗಾಗ ಹೇಳ್ತಾ ಇರ್ತೀವಿ, ಕಂಠೀರವ ಕಂಠೀರವ ಕರ್ನಾಟಕದ ಕುಸ್ತಿ ಒಳಗೆ ಗೊತ್ತಿರೋದಿಲ್ಲ ಬರೀ ಕೇಸರಿ ಅಷ್ಟೇ ಹೆಚ್ಚು. ಕಂಠೀರವ ಅಂದ್ರೆ ಇದು ಕುಸ್ತಿಯ ಏನ ಕರ್ನಾಟಕ ಕೇಸರಿ ಕುಸ್ತಿ ಇಡ್ತೀವಲ್ಲ ಮೊನ್ನೆ ಒಂದು ಮೈಸೂರು ದಸರಾದಲ್ಲಿ, ಅದಕ್ಕಿಂತಲೂ ದೇಹ ತೂಕ ಹೆಚ್ಚು ಹೊಂದಿರದವರಿಗೆ ಇರ್ತಕ್ಕಂಥದ್ದು ಇದು ಓಪನ್ ಕೆಟಗರಿ ಇರ್ತಕ್ಕಂಥ ಕುಸ್ತಿ ಗೊತ್ತಿರ್ಲಿ ಇಲ್ಲಿ. ಯಾಕಂದ್ರ ಈ ಒಂದು ಕುಸ್ತಿ ಆಡ್ತಕ್ಕಂಥವ್ರು ಇನ್ನೂ ಹೆಚ್ಚು ದೇಹವನ್ನು ಹೊಂದಿರತಕ್ಕಂಥವ್ರು. ಅದಕ್ಕಾಗಿ ತಮ್ಗೆ ಗೊತ್ತಿರ್ಲಿ, ಎಷ್ಟೋ ಜನ ಕೇಸರಿ ತೂಕದಲ್ಲಿ ಆಡ್ತಾರ, ಎಷ್ಟೋ ಜನ ಕಂಠೀರವ ತೂಕದಲ್ಲಿ ಆಡ್ತಾರ. ಅವು ಎರಡು ಕರ್ನಾಟಕದ ಶ್ರೇಷ್ಠ ಎರಡು ಖಂಡಗಳ ಪ್ರಶಸ್ತಿಗಳು. ಅಂತ ಶ್ರೇಷ್ಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಇಲ್ಲಿ ಎಷ್ಟೋ ಜನ ಕೂತಿದ್ದೀರಿ. ನಮಗ ಅವ್ರ ಹೆಸರ ಯಾಕಂದ್ರೆ ಹೇಳಕ್ ಆಗಿರ್ಲಿಕ್ಕಿಲ್ಲ. ಆ ಏನು ಪ್ರಶಸ್ತಿ ಪಡೆದಾರ ಕೇಸರಿ ಕಂಠೀರವ ಆಗಿರ್ಬೋದು, ಕುಮಾರ್ ಆಗಿರ್ಬೋದು, ಕಿಶೋರ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಒಂದ್ಸರಿ ಚಪ್ಪಾಳೆ ತಟ್ಟಿ ಅವ್ರ ಹೃದಯವನ್ನು ಖುಷಿ ಪಡಿಸೋಣ. ಯಾಕಂದ್ರೆ ಅವ್ರ ಹೆಸರು ಹೇಳಕ್ ಆಗಿರ್ಲಿಕ್ಕಿಲ್ಲ. ಅವ್ರೆಲ್ಲರೂ ಸಹ ಶ್ರೇಷ್ಠ ಪೈಲ್ವಾನ್ರಿ ಇಲ್ಲಿ.
ಎರಡನೇ ನಂಬರ್ನ ಕುಸ್ತಿ ಆಶೀರ್ವಾದ ಮಾಡ್ಲಿಕ್ಕೆ ಕಲ್ಯಾಣ ಮಂಟಪದ ಎಲ್ಲ ಗುರು ಹಿರಿಯರು ಬಂದು ಆ ಕುಸ್ತಿಯನ್ನ ಚಾಲನೆ ಮಾಡ್ಬೇಕಾಗಿ ವಿನಂತಿ. ಎರಡನೇ ನಂಬರ್ನ ಕುಸ್ತಿ ಕಲ್ಯಾಣ ಮಂಟಪದ ಎಲ್ಲ ಹಿರಿಯರು.
ಆ ಇನ್ನೊಂದು ಕುಸ್ತಿಗೆ ಚಾಲನೆ ನೀಡೋದಕ್ಕಾಗಿ ನಮ್ಮ ಕಲ್ಯಾಣ ಮಂಟಪ ಸರ್, ಕಲ್ಯಾಣ ಮಂಟಪದ ಗುರು ಹಿರಿಯರು ತಾವು ಬಂದು ಆಶೀರ್ವಾದ ಮಾಡಿ ದಯವಿಟ್ಟು ಚಾಲನೆ ಕೊಡ್ಬೇಕಂತೇಳಿ ಕೇಳ್ತೀವಿ. ಯಾಕಂದ್ರ ಇಲ್ಲಿವರೆಗೆ ಮೇಘರಾಜ ಕುಸ್ತಿ ಪ್ರೇಮಿಗಳ ಮನಸ್ಸನ್ನ ನೋಯಿಸಬಾರ್ದಂತೇಳಿ ಇಷ್ಟೊತ್ತು ಶಾಂತವಾಗಿದ್ದಾರ. ತಾವು ದಯವಿಟ್ಟು ಬಂದು ಹಿರಿಯರು ಆಶೀರ್ವದಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಮಾಚಕನೂರವರು ಎರಡನೇ ನಂಬರ್ ಕುಸ್ತಿಗೆ ನಿರ್ಣಾಯಕರಾಗಿ ತಾವು ದಯವಿಟ್ಟು ನಿರ್ಣಯವನ್ನು ಕೈಗೊಳ್ಳೋದಕ್ಕಾಗಿ ಕಮಿಟಿ ಅವರು ತಮ್ಮನ್ನ ಅದಕ್ಕೆ ನೇಮಕ ಮಾಡಿದಾರ. ಭೀಮಶಣ್ಣ ಮಾಚಕನೂರ್ ಅವರು ದಯವಿಟ್ಟು ಮೈದಾನದ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಪೈಲ್ವಾನ್ರೆ, ಈಗ ಏನ ನೋಡ್ರಿ ಕುಸ್ತಿ ನಡೆದೈತಿ, ಇಬ್ಬರು ಗಮನಕ್ಕಿರ್ಲಿ, ಕಾಮೇಶ ಮತ್ತು ಶಿವಯ್ಯ. ಇದಕ್ಕ ಇವತ್ತ ಈ ಒಂದು ಚಿಮ್ಮಡ ಮೈದಾನದಲ್ಲಿ ಡಾಲ್ಗಳ ಕೊಡುಗೆ ಸರ್ದಾರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿರ್ಣಾಯಕರಾಗಿ ನಮ್ಮ ಮನೆಯವ್ರ ಕೆಲಸ ಮಾಡಕತ್ತಿರ ಅಲ್ಲಿ ಬಹಳ ಕುಸ್ತಿಯ ಮೇಲೆ ಅಭಿಮಾನ, ಪ್ರೀತಿ, ವಿಶ್ವಾಸ. ಎರಡು ಗದವನ್ನು ಇಟ್ಟಾರ, ಅದರಲ್ಲಿ ನಿಮಗೂ ಒಂದು ಗದ ಇಟ್ಟಾರ. ಶ್ರೀಯುತರಾಗಿರ್ತಕ್ಕಂಥ ರಾಯಪ್ಪನ ಪರಪ್ಪ ಬಳಗಾರವರು ಅವರಿಗೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ. ಕುಸ್ತಿಯ ಪೈಲ್ವಾನರಿಗೆ ಸದಾ ತನು ಮನ ಧನದ ಸಹಾಯವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಕಲ್ಪಿಸಲಿ. ಅದು ಕಲ್ಪಿಸ್ಬೇಕಾರ ಕುಸ್ತಿಯ ಆರಾಧ್ಯ ದೈವ ಆಂಜನೇಯ ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಎಲ್ಲ ಕುಸ್ತಿ ಅಭಿಮಾನಿಗಳ ಪ್ರೀತಿಯನ್ನ ಇನ್ನಷ್ಟು ನೀಡುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಕೇಳ್ಕೊತೀವಿ. ಹಾಗೆ ಇನ್ನೊಂದಲ್ಲಿ ಡಾಲನ್ನ ಕಟ್ಟ್ಯಾರ ನಮ್ಮ ಅಣ್ಣವರು.
माऊली कोकाटे पैलवान रेडी होऊन मैदानावर या. तुमची पण कुस्ती लावते त्यांचं बरं. विशाल बंडू तुम्ही पण मैदानावर या पैलवानजी. सचिन अण्णा त्यांना दोघांना पाठवा, ते पण कुस्ती चालू करता येतात, त्यांना पण पाठवा.
ದಿವಂಗತ ಬಸವರಾಜ್ ಸಿ ದಡುತಿ ಇವರ ಸ್ಮರಣಾರ್ಥಕವಾಗಿ ಇವರ ಮೊಮ್ಮಗನಾದ ಶ್ರೀಕಾರ್ ಮಂಜುನಾಥ್ ದಡುತಿ ಇವರಿಂದ ಇವತ್ತಿನ 2 ನಂಬರ್ ಕುಸ್ತಿಯ ಪೈಲ್ವಾನರಿಗೆ ಒಂದು ಡಾಲನ್ನ ಕೊಡುಗೆಯಾಗಿ ನೀಡಲಾಗಿದೆ. ಈ ಕುಸ್ತಿಯ ಮುಗಿದ ತಕ್ಷಣ ಜೊತೆಗೆ ಈ ಕುಸ್ತಿಗೆ ಆಶೀರ್ವಾದ ಮಾಡೋಕ್ಕೂ ಸಹ ಆ ಅಣ್ಣವರು ಸಹ ಅದರಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ ನಾವು. ಶ್ರೀಯುತರಾಗಿರ್ತಕ್ಕಂಥ ಶ್ರೀಕಾರ್ ದಡುತಿ ಹಾಗೆ ಅವರು ಇಬ್ಬರು ಬಂದು ಅವ್ರ ಜೊತೆಗೆ ಕುಟುಂಬಸ್ಥರು ಬಂದು ಜಾಯಿನ್ ಆಗ್ಬೇಕಂತ ಕೇಳ್ತೀವಿ. ಕ್ಯಾಮ್ರಾಮ್ಯಾನ್ ಹೋಗ್ತಮ್ಮ, ಕ್ಯಾಮ್ರಾ ಬರೀ ಬಣ್ಣನ ಹಿಡಿಯೋ ಮಾಡಿ ಆಮೇಲೆ ಇಲ್ಲ ಹೇಳಕ್ ಬರಂಗಿಲ್ಲ.
ಚಡ್ಡಿ ತೊಗೊಂಬರ್ರಿ ಪೈಲ್ವಾನ್ರ.
ಆ ಕಮಿಟಿ ಅವ್ರು ಬಂದಿರಿ, ಕಲ್ಯಾಣ ಮಂಟಪದ ಹಿರಿಯರು ಅಣ್ಣ ಬಂದಾರ. ಅಣ್ಣ ಟ್ರ್ಯಾಕ್ಟರ್ ಬರಲ್ಲ ಏನ ಜಲ್ದಿ ತೋ, ಈಗ ಅವ್ರ ಚಡ್ಡಿ ಕಸಿ ಹಾಕಿದ್ರಾಗ ಇಲ್ಲಿ ಮೆತ್ತಗಾಕತ್ನಲ್ಲ, ಏನ ಸ್ವಲ್ಪ ಸರಿಪ ಅಣ್ಣ, ಜಲ್ದಿ ತೋ, ಒಟ್ಟು ಗೇರ್ ಹಾಕತ್ತ, ಜಲ್ದಿ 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 ಅಟ. ಏ ಸರಿ ಅಟ, ಪಟ್ ಪಟ್ ಸರಿ ಅಟ. ಏ ಅಣ್ಣ ಟ್ರ್ಯಾಕ್ಟರ್ದವ್ರು ಎಲ್ಲಾರ ಅವ್ರು ಕುಸ್ತಿ ಆಡ್ಬೇಕಂತ ಹಾಲು ಕುಡಿಯಕ್ ಹೋಗ್ಯಾರ ನೋಡ್ರಿ ಮತ್ತ. ಎಲ್ಲಾರ ಅಣ್ಣಾರ ಖುಷಿ ಆಗ್ಬೇಕ್ರಲ್ಲ ಮಂದಿಗೆ. ಹೌದು ಕಾಣೋದ್ರೆ ಇಲ್ರಿ, ಅವ್ರು ಬಾಳ ಶ್ರಮ ಇವತ್ತು ಈಗ ಕೂತಾರ ಅವ್ರ ಪಾಪ, ಒಂದ್ ತಿಂಗಳಾಂಟ್ಲೆ ಕೂತ್ರಂಗಿಲ್ಲ. ಈ 2 ನಂಬರ್ ಕುಸ್ತಿಗೆ ಬಾಕಿದವ್ರ ನಿಮಿಷೋತ್ಸವ ದಯವಿಟ್ಟು ನಿರ್ಣಯಕ್ಕೆ ಹೋಗ್ಬೇಕು. ಹಾಗೆ ಕೊನೆಯ 1 ನಂಬರ್ ಕುಸ್ತಿಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಕುಸ್ತಿಪಟು, ಶಿರೋಳದ ಆಸ್ತಿ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ, ಕರ್ನಾಟಕದ ಕಂಠೀರವ ಕೇಸರಿ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ನಮ್ಮ ಕಲ್ಲಪ್ಪನ ಶಿರೋಳ ತಾವು ನಿರ್ಣಯಕ್ಕೆ ಹೋಗ್ಬೇಕಂತ ಹೇಳಿ ಕಮಿಟಿ ಕೇಳ್ಕೊತೀವಿ. ದೇಶಕ್ಕೆ ಪೈಲ್ವಾನ್ ಒಂದ್ ಸೆಕೆಂಡ್ ಕಮಿಶ್ ಶಿವ ಒಂದ್ ಸ್ವಲ್ಪ ತಡ್ರಿ, ಇದು ಮುಗಿಲಿ. ದೇಶಕ್ಕೆ ಸಾಕಷ್ಟು ಕ್ರೀಡೆಗಳು ಒಲಿಂಪಿಕ್ ಅಲ್ಲಿ ಪದಕವನ್ನು ಕೊಟ್ಟ ತಾವು ನೋಡಿದ್ರಿ. ಆದ್ರೆ ವೈಯಕ್ತಿಕ ಆಟದಲ್ಲಿ ಒಲಿಂಪಿಕ್ ಅಲ್ಲಿ ಏನಾದ್ರೂ ಹೆಚ್ಚು ಪದಕ ಕೊಟ್ಟಿದ್ದ ಆಟ ಅದು ಯಾವ್ದಾದ್ರು ಇದ್ರ ಅದು ಇದು ಭರತ ಖಂಡದ ಪುಣ್ಯ ಭೂಮಿಯ ಮಲ್ಲ ಯುದ್ಧ ಅಂತ ಹೇಳಕ್ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರ 1952ರ ಹೆಲ್ಸಿಂಕಿ ಒಲಿಂಪಿಕ್ ಹಿಡ್ಕೊಂಡು 2000 ಬೀಜಿಂಗ್ ಒಲಿಂಪಿಕ್ ಅಲ್ಲಿ, 2012ರ ಲಂಡನ್ ಒಲಿಂಪಿಕ್ ಅಲ್ಲಿ, 2016ರ ಬ್ರೆಜಿಲ್ ಒಲಿಂಪಿಕ್, 2020ರ ಟೋಕಿಯೋ ಒಲಿಂಪಿಕ್, 2024ರ ಪ್ಯಾರಿಸ್ ಒಲಿಂಪಿಕ್ ವರೆಗೂ ಸತತವಾಗಿ ಏನಾದ್ರೂ ಪದಕವನ್ನ ಕೊಟ್ಟಿರ್ತಕ್ಕಂತ ಆಟ ಇದ್ರ ಅದು ಕುಸ್ತಿ ಅಂತ ಹೇಳಿ ಬಹಳ ಹೆಮ್ಮೆ ಇದೆ ಅಂತ ಸರಿ ಚಪ್ಪಾಳೆ ತಟ್ಟಿ. ಆ ಪದಗಳು ಎಲ್ಲೇ ಇರ್ಲವರು ಅವ್ರಿಗೆ ಏನಪ್ಪ ಈ ನಾಡಿಗೆ ಪದಕವನ್ನ ಕೊಟ್ಟಿರ್ತಕ್ಕಂತಹ ಶ್ರೇಷ್ಠ ಪೈಲ್ವಾನರನ್ನ ಈ ಭರತ ಖಂಡದಲ್ಲಿ ನಾವು ಕಾಣ್ತಾ ಇದ್ದೀವಿ. ಅಂತ ಶ್ರೇಷ್ಠ ಪೈಲ್ವಾನರ ಜೊತೆಗೆ ಮಹಿಳಾ ಮಣಿಗಳು ಏನು ಕಡಿಮೆ ಇಲ್ಲ. ತಾವು ನೋಡ್ರಿ, 1952ರಲ್ಲಿ KD Jadhav ಅಂತ ಹೆಸರು ಕೇಳಿದಿರಿ. ಅಂತ ಒಬ್ಬ ಶ್ರೇಷ್ಠ ಪೈಲ್ವಾನ ಮಹಾರಾಷ್ಟ್ರದಿಂದ ಬರೀ ಕೇವಲ 52 ಕೆಜಿ ತೂಕದಲ್ಲಿ, ದೇಹ ತೂಕ ಸಣ್ಣದಿದ್ರು ಪರವಾಗಿಲ್ಲ, ಏನ್ ಮಾಡಕ್ ಬರಲ್ಲ, ಸುಮ್ಮ ಹಂಗಾಡ್ ಮಾತಾಡಿ ವಿಷಯ ಗೊತ್ತಾಗತ್ತೆ ಮಾತಾಡೋದು.
ಮೂಕಾಪುರ ಮ್ಯಾಗ ಹೋಗಿರ್ತಾವ.
ಏ ಒಂದ್ ಸ್ವಲ್ಪ ಮುಂದಿನವ್ರ ತಕ್ಕೊಂಡ್ರಲ್ಲ, ಇಲ್ಲ ಹೆಂಡತಿ ಮತ್ತೆ ಯಾರು ಹೋಗೋದ್ರ ತರ ಕೂತ್ಕೊಂಡಿರ್ಕಿಂತ ಸ್ವಲ್ಪ ದಯವಿಟ್ಟು ಸರಿದು ಬಿಡ್ರಿಪ್ಪ. ಏನಿಲ್ಲ, ಅದು ತಕ ಕೂತೀವಿ, ಆರು ತಕ ಅತ್ತಲ್ಲ, ಇನ್ನೇನತ್ತಿ ಇಷ್ಟ.
ನೋಡ್ರಿ, ಭಾವನೆಗಳು ಒಳ್ಳೆಯಿದ್ದಾಗ ಭಾಗ್ಯಕ್ಕೇನು ಕೊರತೆಗಂಗಿಲ್ಲ ಅಂತ. ಎಷ್ಟು ಚಂದ ಮೈರಾಯ ಈ ಕುಸ್ತಿಯ ಪ್ರೇಮಿಗಳಿಗೆ, ಕುಸ್ತಿಯ ಸಂಘಟಕರಿಗೆ ಒಂದು ಒಳ್ಳೆಯ ಅವಕಾಶವನ್ನ ಭಗವಂತ ಕೊಟ್ಟಾನ. ಅದಕ್ಕ ಭಗವಂತ ಮನಸ್ಸು ಮಾಡಿದ್ರೆ ಏನಪ್ಪಾ ಅಂದ್ರೆ ಏನು ಬೇಕಾದ್ರೂ ಕೊಡ್ತಾನ, ಎಂತ ಅನುಕೂಲ ಬೇಕಾದ್ರೂ ಮಾಡ್ತಾನ ಅನ್ನೋದಕ್ಕೆ ಇವತ್ತಿನ ಇದ ಸಾಕ್ಷಿ ನಮಗ. ಕಲ್ಯಾಣ ಮಂಟಪದ ಹಿರಿಯರು ತಾವು ದಯವಿಟ್ಟು 1 ಮತ್ತು 2 ನಂಬರ್ ಕುಸ್ತಿಗೆ ಆಶೀರ್ವದಿಸಿ ಈ ಕುಸ್ತಿ ಪೈಲ್ವಾನರಿಗೆ, ಈ ಕುಸ್ತಿಯ ಜಗತ್ತಿಗೆ ಮತ್ತಷ್ಟು ಏನಪ್ಪಾ ಅಂದ್ರೆ ಆತ್ಮಸ್ಥೈರ್ಯವನ್ನ ಪೈಲ್ವಾನರಿಗೆ ಗೆಲ್ಲುವ ಜೊತೆಗೆ ಸೋಲನ್ನು ಸಹ ಅಷ್ಟು ಪ್ರೀತಿಯ ಸ್ವೀಕರಿಸುವಂತಹ ಶಕ್ತಿಯನ್ನ ನೀಡುವಂತಹ ಆಶೀರ್ವಾದ ಮಾಡ್ಬೇಕಂತ ಬಯಕಿರ್ತೀವಿ.
ಕಾರ್ತಿಕ್ ಕೋಟೆ, ಕಾರ್ತಿಕ್ ಬರ್ರಿ. ಕಲ್ಯಾಣ ಮಂಟಪ ಹಿರಿಯರು
ಊರಿನ ಸರ್ವ ಗುರು ಹಿರಿಯರು ತಾವು ದಯವಿಟ್ಟು ಬಂದು ಏನ ಕುಸ್ತಿಯಲ್ಲಿ ತಾವು ಶ್ರಮ ವಹಿಸಿದ್ರಿ. ಹಾ, ಓಕೆ ಓಕೆ, ಇರ್ಲಿ, ತೊಂದ್ರೆ ಇಲ್ಲ.
ಮೌಲಿ ಪೈಲ್ವಾನ್ ಕೊಕಾಟೆ ಪೈಲ್ವಾನ್ ಮೈದಾನ್ वर तुमच्या कुस्ती लावते आता. या पैलवान.
ಆ ಹಾ ಹಾ ಹಾ, ಹೌದಾ ಹೌದಾ ಹೌದಾ, ಬೆಂಕಿ ಕುಸ್ತದ ಚಡ್ಡಿನೂ ಗಟ್ಟಿದವ. ಬರ್ಲೆ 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 ಚಪ್ಪಾಳೆ. ಏ ಪೈಲ್ವಾನ್ರ ಬರ್ಲಿ ನೋಡ್ರಿ, ಇವ್ರಿಬ್ರು ಕುಸ್ತಿ ನೋಡಿದಾಗ ಒಂದು ನೆನಪಕ್ಕತ್ ನಮಗ.
आपके मैदान मैदान ऊपर आ जाओ.
ಈ ಕುಸ್ತಿ ನೋಡಿದಾಗ ಒಂದು ನೆನಪಕ್ಕತ್ ನಮಗ. ಹರಿಶ್ಚಂದ್ರ ಪೈಲ್ವಾನ್ ಬಿರಾದಾರ ಹಿಂದ ಕೇಸರಿ ಹಿಂದ ಕುಸ್ತಿಯಲ್ಲಿ ನೋಡಿತಕ್ಕ ಸತ್ಪಾಲ್ ಪೈಲ್ವಾನ್ ಜೋಡಿ ಕುಸ್ತಿ ನೋಡಿದೀವಿ.
ಸಂಗಮೇಶ್ವರ
ಅಂತ ನೆನಪು ಹೊಳೆಗಾಕತ್ತಿಲ್ಲ ಅಂತ ಪೈಲ್ವಾನ್ರಿಬ್ರು.
ಹಾದಿ ಬಿಡ್ರಿ, ಒಂದೇ ನಂಬರ್ನ ಪೈಲ್ವಾನ್ರ ಬಂದು ಹಾದಿ ಬಿಡ್ರಿ ಅಲ್ಲಿ.
ಮುದುಕ ಆಯ್ತಾನ.
ಏನಿಲ್ರಿ, ಇಲ್ಲ ಚಡ್ಡಿ ಹಿಡಿಬ್ಯಾಡನಕ ಸಣ್ಣ ಪೈಲ್ವಾನ್ರಲ್ಲ, ಇಬ್ರು ಅನುಭವಿಸ್ತಿರ್ದಾರ ಅಲ್ಲಿ. ಯಾಕಂದ್ರೆ ಚಡ್ಡಿ ಹಿಡಿದಾಗನ ಅವ್ರ ಟೆಕ್ನಿಕ್ ಮಾಡಕ್ ಒಂದು ಗ್ರಿಪ್ ಸಿಕ್ತಿರ್ತೈತ್ರಿ. ಚಡ್ಡಿ ಹಿಡಿಲಿ, ಆದ್ರ ನಾವ್ ಯಾರ್ದು ಒಟ್ಟ ತೊಂದ್ರೆ ಕೊಡ್ಬೇಡ. ಅವ್ರು ಹಿಡಿಲಿ ಅವ್ರಿಬ್ರು, ಹೌದಿಲ್ರಿ? ಮತ್ತೆ ಚಪ್ಪಾಳೆ ತಟ್ಟಿ ಚಡ್ಡಿ ಹಿಡಿಲಿ ಅವ್ರ, ಆದ್ರೆ ನಾವ್ ಬಾಜುವ್ರು ಯಾರು ಹಿಡಿದ್ಬೇಡ ಅಷ್ಟ. ನಮ್ಗೆ ನಾವು ಚಡ್ಡಿ ಅವಕಾಶ ಕೊಟ್ಟಿವಿ. ಇದು ಕಮಿಟಿ ನಿರ್ಣಯ ಐತಿ. ಇಬ್ಬರು ಕಂಟ್ರೋಲ್.